ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, welcome back to my channel. Short ತಾಳಿ ಮತ್ತು ಲಾಂಗ್ ತಾಳಿ ಎರಡೂ ಕೂಡ ರೀಸ್ಟಾಕ್ ಮಾಡಿಸಿದ್ದೀನಿ. ತುಂಬ ಜನ ಒಳ್ಳೆ ರೀತಿಯಾಗಿ ನೀವು ರೆಸ್ಪಾನ್ಸ್ ಕೊಡಕತ್ತೀರಿ, ತುಂಬ ಜನ ಬುಕ್ ಮಾಡಕತ್ತೀರಿ. ಸೊ ಕೆಲವು ಜನ ಫ್ರೀ ಬುಕ್ಕಿಂಗ್ ಮಾಡಿದ್ರಿ. ಹೊಸ ಸ್ಟಾಕ ರೀಸ್ಟಾಕ್ ಮಾಡಿಸಿದ್ದೀನಿ. ನಿಮ್ಗೆ ಎರಡೂ ಬೇಕಾದರೆ ಕೊಂಬೋ ಸೆಟ್ನೇ ಕೊಡ್ತೀನಿ, ಸಿಂಗಲ್ ಸಿಂಗಲ್ ಬೇಕಾದರೂ ಅವೈಲೇಬಲ್ ಇರುತ್ತೆ. ಬಟ್ ನೂರು ದೇನೂರು ರೂಪಾಯಿ ರೀ ಎಕ್ಸ್ಟ್ರಾ ಚಾರ್ಜ್ ಆಗ್ತದೆ. ಸೊ ಕೊಂಬೋ ಎರಡೂ ತೊಗೊಂಡ್ರೆ ನಿಮಗೆ ವರ್ತ್ ಅಂತ ಅನಿಸ್ತದೆ. ಬ್ಲಾಗನ್ನು ಶುರು ಮಾಡೋಣ ಬರ್ರಿ.
ಈಗ ಬಿಜಾಪುರಕ್ಕೆ ಬಂದಿ ನೋಡ್ರಿ ಬಸ್ ಸ್ಟ್ಯಾಂಡ್ನಾಗ. ನಾವು ಬಸ್ ಇಳಿದು ಏನು ಕುಂತಿದ್ವಿ ನೋಡ್ರಿ, ಅಲ್ಲೇ ಬಾಜುಕ್ ಮತ್ತೊಂದು ಬಸ್ ಹಚ್ಚಾರ ಸೊಲ್ಲಾಪುರಕ್ಕೆ ಬಸ್ಸಿಗೆ. ಈಗ ಬ್ಯಾಗ್ಗಳನ್ನೆಲ್ಲ ಇಟ್ಟೇನ್ರಿ, ಏನರ ತೊಗೊಂಬಂದ್ರೆ ಆಯ್ತು ಸ್ವಲ್ಪ ತಿನ್ನಾಕ ಅಂತೇಳಿ ಬರಕತ್ತೀನಿ. ಬೇಕಾದ್ರೆ ಏನಾರ ತೊಗೊಂಬರನ್ ಬರ್ರಿ. ಬಿಜಾಪುರ ಬಸ್ ಸ್ಟ್ಯಾಂಡ್ ನೋಡ್ರಿ ಇದು, ಗೋದಾವರಿ ಬಸ್ ಸ್ಟ್ಯಾಂಡ್ ಅಂತಾರ, ಹೊಸ ಬಸ್ ಸ್ಟ್ಯಾಂಡ್ ಇದು. ಬಿಜಾಪುರದವ್ರು ಯಾರ್ಯಾರೆಲ್ಲ ವಿಡಿಯೋ ನೋಡತ್ತೀರಿ ಕಮೆಂಟ್ ಮಾಡಿ ಹೇಳ್ರಿ, ನಮಗೂ ಖುಷಿ ಆಗುತ್ತೆ. ಭಾಳ ಜನ ಅದಿರಿ ಇಲ್ಲಿ ಸಬ್ಸ್ಕ್ರೈಬರ್ಸ, ನಮ್ಮ ಕಸ್ಟಮರ್ಸ. ಸೊ ಯಾರ್ಯಾರು ನೋಡತ್ತೀರಿ ಕಮೆಂಟ್ ಮಾಡಿ ಹೇಳ್ರಿ. ಧಾರವಾಡ ಪೇಡ ರೀ, ಇವು ಪ್ಯೂರ್ ಅಲ್ಲ ಫ್ರೆಂಡ್ಸ್, ಇವು ಟೇಸ್ಟ್ ನೋಡಿದೆ ಏನೇಗ, ಬಟ್ ಆದರೂ ಪರವಾಗಿಲ್ಲ, ತೊಗೊಂಡು ಹೋದ್ರಾಯ್ತು ಮನೆಗೆ ಅಂತೇಳಿ. ಮೊನ್ನೆ ನಮ್ಮೂರಾಗೆ ಮಸ್ತ್ ನಾ ತೊಡ್ದ ಪ್ಯೂರ್ ಧಾರವಾಡ ಪೇಡ ಸಿಕ್ಕಿದ್ವು ರೀ. ಊರಿಗೆ ಬರ್ಬೇಕಂತೇಳಿ ಎಲ್ಲ ತೊಗೊಂಡು ಬಂದಿದ್ದೆ, ಆದ್ರೆ ಹೋಲ್ ಕ್ಯಾನ್ಸಲ್ ಆಯ್ತಲ್ಲ ಬರೋದು, ಹಂಗಾಗಿ ಅಲ್ಲೇ ತಿಂದ್ಬಿಟ್ಟಿವಿ. ಇನ್ನು ಮತ್ತೆ ಐದಾರು ದಿನ ಮ್ಯಾಗ ಐತಲ್ಲ ಬರ್ತೀವಿ ಅಂತೇಳಿ ರೆಡಿಯಾಗಿ ಅಷ್ಟೊತ್ತಿಗೆಲ್ಲ ಇದಾಗ್ತಾವೆ ಬ್ಯಾ ಬಿಡು ಎಲ್ಲ ಮಕ್ಕಳು ನಾವು ತಿಂದ್ರೆ ಆಯ್ತು ಅಂತೇಳಿ ಓಪನ್ ಮಾಡಿದ್ವಿ. ನೀನು ತರ್ಬೇಕಂದ್ರೆ ಆಗಲೇ ಇಲ್ರಿ, ನಾವು ಲೇಟಾಗಿ ಹೋಗ್ಬಿಟ್ಟಿವಲ್ಲ ಒಳ್ಳೆ ಊರಿಗೆ. ಸೊ ಅದಕ್ಕಂತೇಳಿ ಇವಾಗ ಇಲ್ಲೇ ತೊಗೊಳತ್ತೀನಿ. ಬಟ್ ಆದರೂ ಸರು ಸಿಗ್ತಾವ ನೋಡ್ರಿ, ಅಷ್ಟು ಪ್ಯೂರ್ ಸಿಕ್ಕಿಲ್ಲ. ಹೆಂಗ್ರಿ ಪಾವು ಕಿಲೋ? ಜರ ಪಟ್ ಅಂತ ಕೊಡ್ರಿ. ಇಲ್ಲಿ ಬಿಸಿ ಬಿಸಿ ಬಜ್ಜಿ ತೊಗೊಳಕ್ ಬಂದೀನಿ ಫ್ರೆಂಡ್ಸ. ಹಂಗೇ ಸ್ವಲ್ಪ ಮಸಾಲೆ ರೈಸನ್ನು ಕೂಡ ತೊಗೊಂಬಿಟ್ಟಿನಿ ರೀ, ಮಕ್ಳಿಗೂ ನಶು ಆಗಿರ್ತೈತಿ ಅದಕ್ಕಂತೇಳಿ. ಅಲ್ಲಿ ಬೇಕ್ರಿಯಾಗ ಸ್ವಲ್ಪ ಕುರ್ಕುರಿ ಬಜ್ಜಿ ಹಾಕಿದ್ರಿ ಬರ್ರಿ ಹೋಗೋಣ ಅಂತ ಸದ್ಯಕ್ಕೆ ಮಕ್ಳು ಬಲ್ಯಾಕ. ಬಜ್ಜಿ ಮತ್ತು ಒಂದು ಮಸಾಲೆ ರೈಸ್ ತಗೊಂಡು ರೈಟ್ ಅನ್ನತ್ತೀನಿ ರೀ. ಒಂದು ನೀರಿನ ಬಾಟ್ಲಿನೇ ತೊಗೊಂಡಿನಿ ಹಂಗೆ ಬಿಸ್ಲೆರಿ. ಹದಿನೈದು ನಿಮಿಷ ಟೈಮ್ ಅಂತ ಇದ್ರು ಅವರು, ಅವ್ರು ಊಟ ಮಾಡತ್ತಿದ್ರು ಕಂಡಕ್ಟ್ರ್ ಡ್ರೈವರ್ ಅಣ್ಣಾರ. ಸೊ ಪಟ್ ಪಟ್ ಹೋಗ್ತೀನಿ ರೀ, ಮಕ್ಕಳನ್ನ ಬಿಟ್ಟು ಬಂದೀನಿ ರೀ. ಹಶು ಆಗಿಬಿಡುತ್ತೆ ನೋಡ್ರಿ ಅಲ್ಲಿಂದ ಬರತನ. ಬಿಜಾಪುರಕ್ಕಾದ್ರೆ ಏನರ ಅಲ್ಲೇ ಒಳಗೆ ಹಳೆ ಬಸ್ ಸ್ಟ್ಯಾಂಡಿಗೆ ಇಳಿದು ನಾಷ್ಟ ಮಾಡಿ ಈ ಕಡೆ ಬರ್ತಿದ್ವಿ, ಮತ್ತು ಆಟೋರ ಬಸ್ಸರ ಹಿಡ್ದು. ಸೊ ಈಗ ಡೈರೆಕ್ಟ್ ಇಲ್ಲಿಗೆ ಬಂದೀವಲ್ಲ, ಬಸ್ ಸಿಕ್ತು, ಹಂಗಾಗಿ ಅಲ್ಲೇ ಕುಂದ್ರಿಸಿ ಬಂದೀನಿ. ಹೊಡ್ತೀನಿ ರೀ ಈಗ ಮೊದಲು. ಯಪ್ಪ ಬಸ್ಸ ಕಾಣವಲ್ತು. ಅಂತೂ ಇಂತೂ ಸೊಲ್ಲಾಪುರಕ್ಕೆ ಬಂದು ಟಚ್ ಆದ್ವಿ ನೋಡ್ರಿ ಫ್ರೆಂಡ್ಸ. ರಿಕ್ಷಾ ತೊಗೊಂಡು ಮನೆಗೆ ಹೊಂಟೀವಿ.
ಅಲ್ಲಿದಲ್ಲೇ ಸಿಗ್ತೀರಿ ರಿಕ್ಷಾ, ಜಾಸ್ತಿ ಏನು ನಡೆದಾಗ್ಲಿಲ್ಲ. ಇರ್ಲಿಕ್ಕಂದ್ರೆ ಇಷ್ಟೆಲ್ಲ ಬ್ಯಾಗ್ ತೊಗೊಂಡು ಹೊರಗೆ ಬರ್ಬೇಕಾಗಿತ್ತು. ಸೊ ಮನೆಗೆ ಹೋಗೋಣ ಅಂತ. ಎಲ್ಲ ಪೂರ ಬ್ಯಾಸ್ರಿ. ಈಗ ಒಂದು ಎರಡು ದಿನ ಅಂತ ಒಟ್ಟ ಮನ್ಸು ಬರಲ್ಲ. ಅಲ್ಲಿ ಎಷ್ಟು ನಕ್ಕೋತ ಎಲ್ಲರ ಜೊತೆಗೆ ಇದ್ದು ಕಾಮಿಡಿ ಮಾಡ್ಕೋತ ಆದಷ್ಟು ಕೆಲಸ ಮಾಡ್ಕೋತ ಲಾಗ್ ಮಾಡ್ಕೋತ ಮಸ್ತ್ ಮ ಬಿಂದಾಸ್ ಇದ್ವಿ. ಆ ಊರು ಈ ಊರು ಅಂತೇಳಿ ಇಲ್ಲಿ ಬಂದ್ಬಿಟ್ಟನ ಇವ್ರಿಗೆ ಅಂತೂ ಫುಲ್ ಬೇಸರ ರೀ ಮಕ್ಕಳಿಗೆ, ಬೋರ್. ಬಸ್ ಹತ್ತಕ ನಾಲ್ಕು ಅನ್ನಕತ್ತಿದ್ರು ನಾಲ್ಕು ತಡ ಬಸ್ ಸ್ಟ್ಯಾಂಡ್ಯಾಗ. ಸೊ ಅಂತ ಇಂತೂ ಈ ಸೊಲ್ಲಾಪುರಕ್ಕೆ ಬಂದ್ವಿ. ಬರಬೇಕ್ರಿ, ದೇಶ ಸುತ್ತಿದ್ರೆ ನಮ್ಮ ಊರು ನಮ್ಮ ಲೇಸ್ ಅಂತ. ಅದ್ರ ತವ್ರ ಮನೆ ಯಾವತ್ತು ತವ್ರ ಮನೆನ, ಗಂಡು ಮನೆ ಯಾವತ್ತು ಗಂಡು ಮನೆನ ನೋಡ್ರಿ. ಅದು ಒಬ್ಬರೇ ಇರಲಿ ಹತ್ತು ಮಂದಿ ಇರಲಿ. ಸೊ ತಳಗೆ ಇಡ್ಬೇಕು ಮ್ಯಾಗ ಇಡ್ಬೇಕು, ನಾಲ್ಕು ಬ್ಯಾಗ್ ನೋಡ್ರಿ. ಫ್ರೆಂಡ್ಸ, ಮನೆಗೆ ಬಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಬಾಜು ಮನ್ಯಾಗ ಅಂಟಿ ಸ್ವಲ್ಪ ಚಾ ಮಾಡಿಕೊಟ್ಟರು. ಯಜಮಾನ್ರು ಬಂದು ಚಾವಿ ಗಿವಿ ಕೊಟ್ಟು ಹೋದರು, ಹಾಲು ಗಿಲ್ ತಂದು ಕೊಟ್ಟು ಫ್ರೆಶ್ ಅಪ್ ಆಗಿ ಸ್ನೇಹ ಸ್ವಲ್ಪ ದೀಪ ಅದನ್ನೆಲ್ಲ ಹಚ್ಚಿದಿಡ್ರಿ. ಇವೆಲ್ಲ ಆರ್ಡ್ರು ಆಗ್ಯಾವ್ರಿ ಫ್ರೆಂಡ್ಸ. ಹಿಂಗಾಗಿ ಇದನ್ನ ಪೋಸ್ಟ್ ಮಾಡಬೇಕು, ಆನ್ಲೈನ್ದೊಳಗೆ ಆರ್ಡ್ರು ಆಗ್ಯಾವ. ಸೊ ಹಾಗಾಗಿ ಇದನ್ನು ಯಾವ ಥರ ಪೋಸ್ಟ್ ಮಾಡ್ಬೇಕಂತ ಗೊತ್ತಾಗಲಿಲ್ಲ. ಇದು ಡಬ್ಬಿ ಗಿಬ್ಬಿ ಎಲ್ಲ ಇದು ಆಗ್ಬಾರ್ದ್ರಿ, ನೀಟಾಗಿ ಹೋಗ್ಬೇಕಾ. ಅದಕ್ಕೆ ಇದು ನೋಡ್ರಿ, ಈ ಥರದ್ದು ಒಂದು ಮೀಟ್ರ್ ತೊಗೊಳತ್ತೀನಿ ರೀ. ಹಾಗೆ ಸೀರೆ ಕವರು ಕಲಸಾಗ್ಯಾವ ಮನ್ಯಾಗ, ಸೀರೆ ಕವರು ತೊಗೊಳಕ್ಕೆ ಬಂದೀನಿ. ಸೀರೆನೂ ಕೂಡ ಭಾಳಷ್ಟು ಆರ್ಡ್ರು ಆಗಕತ್ತಾವ. ಹಿಂಗಾಗಿ ಮೂವತ್ತು ರೂಪಾಯಿಗೆ ಒಂದು ಮೀಟ್ರ್ ಆತು ನೋಡ್ರಿ. ಇದನ್ನ ಈ ಥರ ಪ್ಯಾಕಿಂಗ್ ಮಾಡೋದ್ರಿ. ಗುಳ್ಳಿ ಗುಳ್ಳಿ ಗುಳ್ಳಿದ್ದು ಅದಾವ ಇವು. ಆಮೇಲೆ ದಹಾ ಕವರ್ ದ್ಯಾ ಸಾಡಿಚ ಮೊಟ್ಟ
कितीला माहित नाही, सगळं मिळून घेऊन गेलो होतं का?
ಇದು ತೊಗೊಂಡ ಬಂದ್ಬಿಟ್ಟೇನ್ರಿ, ನಂಗೆ ಗೊತ್ತಾಗಂಗಿಲ್ಲ ಅಂತೇಳಿ. ಇದನ್ನ ಯಾವ ಥರ ಪ್ಯಾಕಿಂಗ್ ಮಾಡ್ಬೇಕ್ರಿ, ಡಬ್ಬಿ ಎಲ್ಲ ಸೀಳ್ಬಾರ್ದು ಮಾಡಬಾರ್ದು ಅಂತೇಳಿ ಇದಕ್ಕೊಂದು ಕವರ್ ತೊಗೋತೀನಿ. ಸೊ ಇದು ನೀಟಾಗಿ ಪ್ಯಾಕ್ ಮಾಡಿ ಕಳ್ಸಿದ್ರ ನೀಟಾಗಿ ಹೋಗ್ತಾವ್ರಿ. ಇದು ಈಗ ಸ್ಟಾರ್ಟ್ ಮಾಡೀನಲ್ಲ ಅದಕ್ಕಂತೇಳಿ ನೋಡ್ರಿ. ನಾನೆಲ್ಲ ವೇರ್ ಮಾಡಿದ್ದು ಎಷ್ಟು ಚೆನ್ನಾಗಿ ಬಂದವು. ಡೈಲಿ ಯೂಸ್ ಮಾಡೀನಿ, ಏನೂ ಆಗಿಲ್ಲ. ನನ್ನ ಕೊಳ್ಳನು ಕುತ್ತಿಗೆನೂ ಕಪ್ಪಾಗಿಲ್ಲ, ಏನಾಗಿಲ್ಲ. ಇವು ಕೂಡ ಕಪ್ಪಾಗಿಲ್ಲ, ನೀಟಾಗಿ ಕಾಣಿಸ್ತಾವ ನೋಡ್ರಿ. ಫಸ್ಟ್ ಡೇ ತೊಗೊಂಡಾಗ ಹೆಂಗಿತ್ತು ಈಗೂನು ಹಂಗೆ ಐತೆ ನೋಡ್ರಿ. ನಿಮಗೂ ಬೇಕಾದ್ರೆ ಆರ್ಡ್ರ್ ಮಾಡಿರಿ, ತರಿಸ್ಕೊಡ್ತೀನಿ. ಸೊ ಊರ್ಲಿಂತ ಬಂದು ಫುಲ್ ಟಯರ್ಡ್ ಆದಂಗೆ ಆಗ್ಬಿಟ್ಟೈತಿ, ಬಟ್ ಆದರೂ ಬಿಸ್ನೆಸ್ ಮಾಡಲೇಬೇಕ್ರಿ. ನಾಳೆ ಸೋಮವಾರ. ಸೊ ಇವತ್ತ ಈಗೆಲ್ಲ ಆರ್ಡ್ರು ಬಂದವ್ರಿ, ಆಲ್ರೆಡಿ ಅಮೌಂಟು ಕೂಡ ಹಾಕ್ಯಾರ. ಹಾಗಾಗಿ ರಾತ್ರಿನೇ ಪ್ಯಾಕ್ ಮಾಡಿಟ್ರೆ ಬೆಳಗ್ಗೆ ಲಗುಟ್ ಹೋಗಿ ಪೋಸ್ಟ್ ಮಾಡಿಬಿಡ್ಬೋದು. ಇಲ್ಲಿ ಹನ್ನೊಂದು ಗಂಟೆ ಮಕ್ಕಳು ಸಾಲಿಗೆ ಹೆಂಗಾರ ಮಾಡಿ ಕಳಿಸ್ಬೇಕು. ಅವ್ರು ಕಳ್ಸಿದ ತಕ್ಷಣ ಪೋಸ್ಟಿಗೆ ಹನ್ನೊಂದುವರೆ ಹನ್ನೆರಡು ಗಂಟೆ ಒಳಗೆ ಬಂದೆ ಅಂದ್ರೆ ಲಗುಟ ಆಗ್ಬಿಡ್ತ್ರಿ ಕೆಲಸ. ಇರ್ಲಿಕ್ಕೆಲ್ಲ ಫುಲ್ ರಶ್ ಆಗುತ್ತಾ.
फिर ॲडजस्ट कर कट करू.
नाही नाही बाई, तसं नाही आहे.
मग
ते ऑनलाईन पोस्ट करायचं असतात बघा, अमेझॉन ಕೊರಿಯರ್ ಕವರ್.
कुरिअर पॅकिंग
हां, मोठा द्या, पूर्ण मोठा द्या.
मोठं का एकदम? हा,
नाही त्याला पण द्या,
त्याच्यासाठी तेवढं लहान नाही.
तेवढा नाही आहे मला, मोठाच द्या. हां, ಲಗುಟೋಗಿ ಹಾಕ್ಬಿಟ್ನಂದ್ರೆ ಆಗ್ಬಿಡ್ತ್ರಿ ಕೆಲಸ. ಇಲ್ಲಿಕಂದ್ರೆ ಸರ್ವರ್ ಬಿಸಿ ಡೌನ ಹಂಗೆ ಹಿಂಗೆ ಫುಲ್ ರಶ್ ಎಲ್ಲ ವೇಟ್ ಮಾಡ್ಕೊತ ನಿಂದಿರ್ಬೇಕು. ಅದಕ್ಕಂತೇಳಿ ಯಜಮಾನ್ರಿಗೆಲ್ಲ ಹೇಳೋಕೋರ್ ಬಗೆಹರಲ್ರಿ ಕೆಲಸ. ಅವ್ರೇನು ಮೈಗೆ ಹಚ್ಕೊಳಕ್ ಹೋಗಲ್ಲ, ಅವ್ರದ್ದು ಅವ್ರಿಗೆ ರಗಡ ಇರ್ತ ಕೆಲಸ. ಬಿಡು ಅಪ್ಪಾಜಿ, ಹೊಡಿಬೇಡ ಅವನ್ನ. ನೀ ಮತ್ತೆ ಮನ್ಯಾಗ ಹೊಡ್ಕೊತ ಕೂತಿ ಅಲ್ಲ, ಏನ ಪ್ಯಾಕಿಂಗ್ ಮಾಡಕ್ ತೊಗೊಂಡಿನಿ ಇದನ್ನ. ನೋಡ್ರಿಪ್ಪ, ಟೈಮ್ ಈಗ ಆರೂವರೆ ಆಗೋಗೈತ್ರಿ. ನಾವು ಬಂದು ಒಂದು ಅರ್ಧ ಪೌಣೆ ತಾಸು ಅಷ್ಟೇ ಕೂತೀವಿ ಮನ್ಯಾಗ. ಪಟ್ಟತ್ ಮಂದಿ ಮನೆ ಎಲ್ಲ ಕ್ಲೀನಿಂಗ್ ಮಾಡ್ಬೇಕಾ, ಮನ್ಯಾಗೆಲ್ಲ ವಿಡಿಯೋ ಮಾಡ್ಕೊಂಡು ಕುಂದ್ರಲಿಲ್ಲ. ಹಾಂ, ದ ವೀಸ್ ದ್ಯಾ, ವೀಸ್ ವೀಸ್ ಇಪ್ಪತ್ತು ತೊಗೊಂಡ್ಬಿಡ್ತೀನಿ ರೀ ಫ್ರೆಂಡ್ಸ್.
वीस. हा, सहा रुपयाला एक आहे. हा, सहा रुपये.
ಹಾಂ ಹಾಂ, ಮಾಹಿತಿ मला मी घेते नेहमी.
हम्म. ते सांगायला पाहिजे.
ಹಾಂ, ವೀಸ್ ಇಪ್ಪತ್ತು ತೊಗೊಳತ್ತೀನಿ ರೀ ಫ್ರೆಂಡ್ಸ್.
हम्म.
ಎಣಸಿ ತೊಗೋತೀನಿ ರೀ. ನೋಡಿ ಪಿಲ್ಲ ಕಾಲ ಪಾಲ ತೊಕೊಂತೇನಿ, ಇಲ್ಲಿ ಬಂದ್ಬಿಟ್ಟೆ ನಂಗಾನ ಫ್ರೆಂಡ್ಸ. ಬರ ನೋಡ್ರಿ, ಮಮ್ಮಿ ಬುತ್ತಿ ಕಟ್ಟಾರ, ಸರ್ವ್ ಮಾಡಿದ್ಲು ನೋಡ್ರಿ, ಮಸ್ತಾಗಿತ್ತು. ನಾನು ವಿಡಿಯೋ ಮಾಡಿದ್ನೋ ಬಿಟ್ನೋ, ಬರೋ ಗಡಿಬಿಡಿ ಒಳಗೆ ಗೊತ್ತಾಗಲಿಲ್ಲ. ಅವ್ರು ಕಟ್ಟಿ ಪಾಪ ಇಟ್ಟಾರ, ಕಂಡಪಟ್ಟಿ ಬಂದಿದ್ವಿ. ಒಂದು ಕುಕ್ಕರ್ ತುಂಬ ಮಾಡಿದ್ಲ, ಕಡಿಮೆ ಬಿದ್ದಿರ್ಬೋದನ್ನ. ಮಮ್ಮಿ ಬ್ಯಾಡ ಬಿಡು ಕಟ್ಟೋದು ಅಷ್ಟು, ಇಲ್ಲೇ ನಾಷ್ಟ ಹೊಟ್ಟೆ ತುಂಬ ಮಾಡಿಬಿಡ್ತೀವಿ ಅಂದ್ವಿ. ಅಂದ್ರೆ ನಮ್ಮ ಮಮ್ಮಿ ಸೈಡಿಗೆ ಎತ್ತಿಟ್ಟು ಅದನ್ನು ಆರಿಸಿ ಡಬ್ಬಿ ಕಟ್ಟ್ಯಾಳ್ರಿ. ಈಕಿಗೆ ಹೇಳ್ಯಾಳ, ನಾನು ಗದ್ದಲಾಗಿದ್ದೆ, ಬಿಜಾಪುರಕ್ಕೆ ಹೋಗೋಣ ಹಶು ಆದ್ರೆ ತಿನ್ರಿ ಅವ್ವ, ಮತ್ತೇನೋ ತೊಗೊಳಕ್ಕೆ ಹೋಗ್ಬೇಡ್ರಿ, ಇಳಿಬೇಡ್ರಿ ಅಂತ ಹೇಳ್ಯಾಳ. ಹ್ಞೂ ಅಂತ ಹೇಳ್ಯಾಳ್ರಿ ಈಕಿನ ಮುಂದೆ ಮಮ್ಮಿ ಹೇಳ್ಯಾರ. ಬಿಜಾಪುರದಾಗ ಬಂದು ನಾನು ಅದು ರೈಸ್ ಅದನ್ನು ತೊಗೊಂಬರ್ತೀನಿ ಏನಾರ ತಿನ್ನಕಂದ್ರೆ ಹ್ಞೂ ಅಂದಳು. ಬಂದು ತಿನ್ನಕತ್ತೀವಿ. ಮಮ್ಮಿ ನಂಗೆ ಅದು ವಾಸನೆ ಇಷ್ಟ ಆಗಲ್ಲಾಗೈತೆ ಅಂದು ಬೇರೆ ಸಿಟಿಗೆ ಹೋಗಿ ಕುಂತ್ಲು. ಏ ಬಾಯ್ಲಿ ಒಳ್ಳೆ ಮಮ್ಮಿ ಅಜ್ಜಿ ಕಟ್ಟ್ಯಾಳ ಅಲ್ಲಿ ಸೈಡಿಗೆ ಇಟ್ಟಾಳ, ಅದನ್ನು ತಿನ್ರಿ, ಇಲ್ಲಿ ತಾ ತಾನಾರ ತಿನ್ಬೇಕು. ಭಾಳ ಶೆಣೆಗದಿ ನೀನು. ನಿಂಗೆ ಹೇಳಿದ್ಲಿಲ್ಲ ಅಮ್ಮ, ಮತ್ತು ನನಗೆ ಹೇಳ್ಬೇಕಿಲ್ಲ ಅದನ್ನ ಮಮ್ಮಿ ಅದ್ರೊಳಗೆ ಐತಿ ಬಾ ಅಂತೇಳಿ. ನಡ್ರಿ ಒರೆಸ್ಕೊ ಮಾರಿನ, ತಗೋ ಟವಲ್ ತಗೋ. ಹ್ಞೂ ರೀ, ಫುಲ್ಲು ಮನಿ ಅಂದ್ರೆ ಏನು ಬ್ಯಾಡ್ರಿ, ಎಲ್ಲ ಡೀಟೇಲಾಗಿ ಮತ್ತೆ ಲಾಗ್ದಾಗ ಶೇರ್ ಮಾಡ್ತೀನಿ. ಸೊ ಈಗ ಏನು ತಂದಿನಿ ತೋರಿಸ್ತೀನಿ ಬರ್ರಿ. ಬರಾಗ ಹೂ ಕಂಡೋರಿ, ಹಾಗೆ ಹೂ ತೊಗೊಂಬಂದೆ ನೋಡ್ರಿ ಫ್ರೆಂಡ್ಸ್.
ಇವು ಹತ್ತತ್ತು ರೂಪಾಯಿ ಇಪ್ಪತ್ತು ರೂಪಾಯಿಗೆ ಒಂದಂತ ಇದ್ರು ಫ್ರೆಂಡ್ಸ. ಸೊ ಫುಲ್ ಇನ್ನೇ ಈಗ ತಂದಿದ್ದು ಇಪ್ಪತ್ತು ರೂಪಾಯಿಗೆ ಅಂದ್ರು. ಸೊ ಇವು ಒಂದು ಸ್ವಲ್ಪ ನಮ್ಮ ಅದಂಗಾಗ್ಯಾರಿ, ಪರವಾಗಿಲ್ಲ, ಏ ನಾವು ಚಂದನೆ ಇಟ್ಕೋತೀವಿ. ಹಂಗಾಗಿ ಇವತ್ತು ನಮ್ಮ ಆ್ಯನಿವರ್ಸರಿ, ಸೊ ದೇವಸ್ಥಾನಕ್ಕೆ ಹೋಗ್ಬೇಕಂತ ಅನ್ಕೊಂಡಿನಿ, ಹಂಗಾಗಿ ತೊಗೊಂಬಂದೆ ನೋಡ್ರಿ ಇವನ್ನ. ಇಷ್ಟ ನೋಡ್ರಿ, ಒಂದು ಐದು ನಿಮಿಷ ಹಾಕೊಂಡ್ರಾಗ ಎಲ್ಲ ಒತ್ತಟೆ ಕುಂತು ಬಿಡ್ತಾವ. ಹೇಳಿದ್ನೆಲ್ಲ ನಿಮ್ಗಲ್ಲೇ ಒಂದು ಮೀಟ್ರ್ ನೋಡ್ರಿ, ಮೂವತ್ತು ರೂಪಾಯಿಗೆ ಒಂದು ಮೀಟ್ರ್ ಅಂತ. ಇವೆಲ್ಲ ನಮ್ಗೆ ಗೊತ್ತೇ ಇರ್ಲಿಲ್ರಿ, ಮಾಡ್ಕೋತಾ ಇದ್ವು ಅಂದ್ರೆ ಕಲಿತೀವಿ, ನಮಗೂ ಗೊತ್ತಾಗುತ್ತಾ. ಅದಕ್ಕೆ ಆ ಡಬ್ಬಿನ ತೊಗೊಂಡು ಹೋಗ್ಬಿಟ್ಟೆ ನಾನು. ಅದು ಡಬ್ಬಿ ರೀ ಮಾಂಗಲ್ಯ ಸರ ಪ್ಯಾಕ್ ಮಾಡ್ಬೇಕಂದ್ರೆ ಗೊತ್ತಾಕಿದ್ದಿಲ್ಲ ಅವರಿಗೆ. ಹಂಗಾಗಿ ಆ ಡಬ್ಬಿನ ತೊಗೊಂಡು ಹೋದ್ನೆ, ಇದನ್ನ ಪ್ಯಾಕ್ ಮಾಡಬೇಕು, ಆ ಡಬ್ಬಿ ಏನು ಸೀಳ್ಬಾರ್ದು ಒಡಿಬಾರ್ದು, ನೀಟಾಗಿ ಹೋಗ್ಬೇಕಂತಂದೆ. ಸೊ ಇದನ್ನ ಇದಕ್ಕೆ ಏನಂತಾರೆ ನಂಗೆ ಗೊತ್ತಾಗಲಿಲ್ಲ ನನಗೆ. ನೋಡ್ರಿ, ನಾ ಯಾವಾಗೋ ನಡ್ಬರ್ಕ ಅಲ್ಲಿ ನಮ್ಮ ಬಾಡಿಗೆ ಮನೆಗಿದ್ದಾಗ ಆರ್ಟಿಫಿಷಿಯಲ್ ಜ್ಯುವೆಲರಿ ಮೀಶೋದೊಳಗೆ ಆರ್ಡರ್ ಮಾಡಿದ್ನಲ್ಲ, ಸೊ ಈ ಥರದ್ದು ಇದ್ರೊಳಗೆ ಸುತ್ತಿ ಕೊಟ್ಟಿದ್ರು ಅವರು, ಅದು ನೆನಪಿಟ್ಟಿದ್ನೆ. ಹಾಗಾಗಿ ಹಿಂಗೆ ಬಟನ್ ಬಟನ್ ಟಾಪ್ ಟಾಪ್ ಹೊಡೆ ಇರ್ತಾವ ನೋಡ್ರಿ ಗುಳ್ಳಿ ಅಂತ ಅಂಥದ್ದು ಐತೆ ನನ್ ಕೇಳಿದ್ನೆ. ಸೊ ತಂದು ಕೊಟ್ರು ಅವರು. ಒಂದು ಮೀಟ್ರ್ ನೋಡ್ರಿ ಇದು. ಇವೆಲ್ಲ ಖರ್ಚು ತೆಗೆದು ಮಾಡ್ಬೇಕ್ರಿ ಫ್ರೆಂಡ್ಸ. ಎಷ್ಟು ಸಿಗುತ್ತೋ ಸಿಗಲಿ, ಎಷ್ಟು ಸಿಗುತ್ತೋ ಸಿಗಲಿ, ಒಟ್ಟು ಕೈ ಹಾಕಕತ್ತೀವಿ. ಒಂದು ಹೋಗೋದು ಒಂದೊಂದು ಪೀಸಿಂದ ಎರಡೆರಡು ಪೀಸಿದ ಲೆಕ್ಕ ಇಡಕ್ಕೆ ಹೋಗಲ್ಲ ನಾನು. ಹತ್ತು ಪೀಸ್ ಅಂದಿರ್ತೀನಲ್ಲ, ಹತ್ತು ಪೀಸಿಗೂ ಒಂದು ಮಾತು ಹೇಳ್ಬೇಕಂದ್ರೆ ಒಂದೊಂದು ಪೀಸಿಗೆ ಐವತ್ತು ರೂಪಾಯಿ ಉಳಿತಂದ್ರ ಹತ್ತು ಪೀಸಿಗೆ ಐದುನೂರು ರೂಪಾಯಿ ಉಳಿತೈತಿ. ನಾ ಈ ಥರ ಲೆಕ್ಕ ಇಟ್ಟು ಮಾಡ್ತೀನಿ ರೀ. ಒಂದೊಂದು ಪೀಸಿಗೆ ನನಗೆ ಭಾಳ ಇದು ಮಾಡ್ಬೇಕನ್ನೋಷ್ಟು ಇದು ಮಾಡಕ್ಕೆ ಶಕ್ತಿ ಇಲ್ಲ. ಆಮೇಲೆ ಇದೊಂದು ಜಿಗಿಟ್ ಪಟ್ಟಿ ತೊಗೊಂಬಂದು ನೋಡ್ರಿ, ಮನೆಯಿಂದ ಐತಿ, ದೊಡ್ಡದೈತದು. ಸೊ ಅದು ಸೀರೆ ಪ್ಯಾಕ್ ಮಾಡಕ್ ಬರ್ತಾ, ಇದು ಈ ಥರ ಆರ್ಟಿಫಿಷಿಯಲ್ ಅದಕ್ಕೆ ಪ್ಯಾಕ್ ಮಾಡಕ್ ಬರ್ತ. ಮೊದಲ ಗೊತ್ತಲ್ಲ, ನಾಲ್ಕು ನಾಲ್ಕು ಐದೈದು ರೌಂಡ್ ಹಾಕಿ ಸುತ್ತ ಬಿಡ್ತಿದ್ದೀನಿ ರೀ. ಸೊ ಇಷ್ಟಿಷ್ಟು ಹಾಕಿದ್ರು ನೀಟಾಗಿ ಕುಂಡಿರ್ತಾವ. ಇದಕ್ಕೂ ನಾವು ಇದು ಮಾಡ್ಬೇಕು, ರೊಕ್ಕ ಕೊಟ್ಟು ತಂದಿರ್ತೀವಲ್ಲ ಉಳಿತಾಯ ಮಾಡ್ಬೇಕು. ಇದಕ್ಕೆ ಇಪ್ಪತ್ತು ರೂಪಾಯಿ, ಅದಕ್ಕೆ ಮೂವತ್ತು, ಇದಕ್ಕೆ ಇಪ್ಪತ್ತು. ಸೊ ಇದು ಒಯ್ದಿದ್ನಲ್ಲ ಡಬ್ಬಿ, ಈಗ ಎಮರ್ಜೆನ್ಸಿ ಈಗೆಲ್ಲ ಪ್ಯಾಕಿಂಗ್ ಮಾಡಿಟ್ಟು ರೆಡಿ ಹಾಕೀನಿ. ಇವುದು ಇದ್ರದ್ದು ರೀ ಜ್ಯುವೆಲರಿಗೆ ಹತ್ತು ತಂದೇನ್ರಿ ಸದ್ಯಕ್ಕ. ಈಗ ಇದ್ದಷ್ಟು ಪ್ಯಾಕ್ ಮಾಡ್ತೀನಿ. ಇವು ಸೀರೆಯು ಇಪ್ಪತ್ತಂದಿನ್ರಿ ಫ್ರೆಂಡ್ಸ್, ಸೀರೆ ಇಪ್ಪತ್ತಂದಿನ್ರಿ. ಸೀರೆ ಎಷ್ಟಿದ್ರು ಸಾಲಂಗಿಲ್ಲ, ಹಾಗಾಗಿ ಈಗ ಸೀರೆನೂ ಎರಡು ಪ್ಯಾಕ್ ಮಾಡ್ಬೇಕ, ಇದಿಷ್ಟು ಪ್ಯಾಕ್ ಮಾಡ್ಬೇಕ, ಇವು ಎರಡು ಪೀಸ ಇವು ಎರಡು ಪ್ಯಾಕ್ ಮಾಡ್ಬೇಕ. ಅಡ್ರೆಸ್ ಹಾಕಿಸ್ಕೊತೀನಿ ಮೊದಲು, ಮತ್ತೊಂದು ಸರಿ ಅಡ್ರೆಸ್ ಹಾಕಿಸ್ಕೊಂಡು ನೀಟಾಗಿ ಎಲ್ಲ ಬರೆದು ಮಾಡಿ ನನಗೆ ಯಾವಾಗ ಸಾಧ್ಯ ಆಗುತ್ತೆ ಅವಾಗ ಸಿಗ್ತೀನಿ. ಬಾಯ್.
ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ, welcome back to my channel. ಆಯ್ತು ನೋಡ್ರಿ, ಇನ್ಮೇಲೆ ಸೊಲ್ಲಾಪುರ ಬ್ಲಾಗ್ಸ್. ಇಲ್ಲಿ ಲೈಫ್, ಇಲ್ಲಿ ಜೀವನ, ಇಲ್ಲಿ ಬ್ಲಾಗ್ಸ್ ಇಷ್ಟೇ ಬರ್ತಾವ ನೋಡಿ, ಸಪೋರ್ಟ್ ಮಾಡಿರಿ. ಇವತ್ತು ನಮ್ದು ಆ್ಯನಿವರ್ಸರಿ. ಸೊ ಬರ್ರಿ ಇವಾಗ ದೇವಸ್ಥಾನಕ್ಕೆ ಹೊಂಟೀವಿ. ಫುಲ್ಲ ಫೈನಲ್ ಆಗಿ ಔಟ್ಪುಟ್ಟ ಈ ಥರ ಐತಿ. ಇದು ಯಾವಾಗ ತೊಗೊಂಡಿನ ಅಂದ್ರೆ ಸೃಷ್ಟಿ ಎಂಗೇಜ್ಮೆಂಟ್ ಮಾಡಿ ಬರತ್ನಾಗ ತೊಗೊಂಬಂದಿ ಡ್ರೆಸ್. ಇಡೋದ ತೋರ್ಸಿನ ಬಿಟ್ಟು ನಂಗೆ ಗೊತ್ತಿಲ್ಲ. ಸೊ ಇತ್ತು ಫಸ್ಟ್ ಯಜಮಾನ್ರು ನಾನು ಫುಲ್
ಮ್ಯಾಚಿಂಗ್ ಮ್ಯಾಚಿಂಗ್ ಆಗೀವಿ. ಬರ್ರಿ, ದೇವಸ್ಥಾನಕ್ಕೆ ಹೋಗಿ ಬರೋಣ. ನಾವು ಬಂದೀವಿ ಈಗ ಸಿದ್ದೇಶ್ವರ ಗುಡಿಗೆ ನೋಡ್ರಿ ಫ್ರೆಂಡ್ಸ್. ನಮ್ಮ ಮನೆ ದೇವ್ರ, ನಮ್ಮ ಊರಿನ ಆರಾಧ್ಯ ದೈವ. ಏ ಹಿಂದ ನೋಡ್ರಿ, ದೇವಸ್ಥಾನಕ್ಕೆ ಬಂದೀವಿ ಫ್ರೆಂಡ್ಸ. ಯಜಮಾನ್ರು ನಾನು ಫುಲ್ ಮ್ಯಾಚಿಂಗ್ ಮ್ಯಾಚಿಂಗ್. ಚಲ ಥಂಡಿ ಸಿಕ್ಕಾಪಟ್ಟೆ ಐತ್ರಿ, ಏನು ಹೇಳಂಗಿಲ್ಲ. ನಮ್ಮೂರನ್ಕಿನ ಇಲ್ಲಿ ಹೆಚ್ಚು. ಅದ್ರಾಗ ಏನು ಎರಡು ದಿನದ ಮತ್ತೆ ಹೆಚ್ಚಿಗೆ ಐತೆ ಗೊತ್ತಿಲ್ಲ. ದೇವಸ್ಥಾನಕ್ಕೆ ಬಂದು ನೋಡ್ರಿ. ನಾಲ್ವತ್ತೊಡ್ಚ ಕೋನೆ ಸಾಂಗ್ ವೀರೇಶ್ ಮುತ್ಯ.
ವೀರೇಶ್ ಮುತ್ಯ.
ಹ್ಞೂ ನಮ್ಮ ನಾಲತ್ವಾಡದ ಶರಣ ವೀರೇಶ್ ಮುತ್ಯ ನೋಡ್ರಿ. ಮ್ಯಾಗೂ ಬರ್ತಾರೆ ನೋಡ್ರಿ ಮರಾಠಿಗ ಹಿಂದೆ, ಶ್ರೀ ವೀರೇಶ್ವರ್ ಶ್ರೀ ವೀರೇಶ್ವರ್ ಶಿವಶರಣ್ ಶ್ರೀ ವೀರೇಶ್ವರ್ ಶಿವಶರಣ್ ನಾಲತವಾಡ. ನಮ್ಮೂರ ಹೆಸರು ಇಲ್ಲಿನೇ ಐತೆ ನೋಡ್ರಿ. ನೋಡ್ರಿ ನೀವು ಅಂತಂದ್ರೆ ಇವತ್ತು ಥಂಡಿ, ಅದ್ರಾಗ ಈಶ್ವರ್ ನೋಡ್ರಿ ಇಲ್ಲಿ.
ಅಪ್ಪಿ ಮಾದೇವ್.
ಹ್ಞೂ ನಡ್ರಿ.
ಅಪ್ಪಿ.
ಸ್ವಲ್ಪ ಸ್ಕ್ರೀನ್ ಇದಾಗೈತ್ರಿ, ಇದು ಮಂಜು ಮಂಜು ಕಾಣತೈತಿ ವಿಡಿಯೋ. ಚಲ.
किल्ला दाखवला.
मग हे काय?
ಹುಂಡ್ರು.
अरे पप्पा बस.
ಇದು ಶಿವಾಜಿ ಮಹಾರಾಜನ್ ಕಿಲ್ಲ ಅದ.
तिथं आहे तिथं.
ಎಲ್ಲದ ಶಿವಾಜಿ ಮಹಾರಾಜಂದು?
हा, ते दिसे ना, हे किल्लाच आहे की मग ते काय?
ಸಿದ್ದೇಶ್ವರದ ಅದ, ಶಿವಾಜಿ ಮಹಾರಾಜಂದ ಅದ. ಏನಾರ ಹೇಳ್ತಿಲ್ಲ ಖುಷಿಗೆ. ಬರ್ರಿ ಹೋಗೋಣಂತ ಈಗ.
किल्लाच आहे तो.
ಹಾಯ್ ಸ್ನೇಹಿತರೆ, ನಮಸ್ತೆ ಎಲ್ಲರಿಗೂ. Welcome back to my channel. So ಇನ್ನು ಮ್ಯಾಲಿಂತ ನಮ್ಮ ಸೊಲ್ಲಾಪುರ ಬ್ಲಾಗ್ಸ್ಗಳು ಬರ್ತಾವ ನೋಡ್ರಿ, ಆದಷ್ಟು ಸಪೋರ್ಟ್ ಮಾಡಿರಿ, ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಕೊಡ್ರಿ. ಆ ಊರನ್ನ ವಿಡಿಯೋ ಹೆಂಗೆ ಸಪೋರ್ಟ್ ಮಾಡ್ತಿರಲ್ಲ, ಇದು ಕೂಡ ನಮ್ಮ ಜೀವನನೇ ಐತಿ. ಸೊ ಇದಕ್ಕೂ ಕೂಡ ಅಷ್ಟೇ ಸಪೋರ್ಟ್ ಮಾಡ್ತೀರಿ ಅಂತ ಹೋಪ್ಸ್ ಇಟ್ಕೊಂಡಿದ್ದೀನಿ. ಬರ್ರಿ, welcome back Solapur blogs. ಯಜಮಾನ್ರು ಪುಣ್ಯದಕ್ಕೆ ನಿನ್ನೆ ಹೂವು ತಂದು ಪೂಜೆ ಮಾಡ್ಯಾರಿ, ನನಗೆ ಅದೇ ಖುಷಿ. ಜಗಲಿ ಇದು ಎಲ್ಲ ನೀಟಾಗಂತ ಅನ್ನಿಸ್ತದ. ಗ್ಯಾಸ್ ಕಟ್ಟಿ ನೋಡ್ರಿ, ಧೂಳು ಧೂಳಾಗಿತ್ತು ಅಷ್ಟೇ. ನಿನ್ನಿಷ್ಟು ಒರೆಸ್ಕೊಂಡೈತಿ. ಹೋಗತ್ನೆ ತಿಕ್ಕಿಟ್ಟದ ಬಂಡೆವು ಇಲ್ಲೇ ಅದಾವು. ಯಜಮಾನ್ರು
ಹೊರ್ಗಡೆಯಿಂದ ಊಟ ತಂದು ಮಾಡುವಾಗ ಚಪಾತಿ ಉಳ್ದವನ ಇಲ್ಲಿ ತಂದು ಇಟ್ಟಾರ. ಬುಳುಸ್ ಅಂದ್ರೆ ಬುಳುಸಾಡ್ರಿ ಅವು. ಹೋಗತ್ನಾಗಿನ ಟಮಾಟಿ ಇದ್ದವು ರೀ ಫ್ರಿಜ್ನಾಗ ತೆಗೆದಲ್ಲೇ ಇಟ್ಟೈತಿ. ಮನೆ ಅವತಾರ ಅಂತೂ ಹೇಳಂಗೂ ಇಲ್ಲ ಕೇಳಂಗೂ ಇಲ್ಲ. ಭಾಳ ಅಂದ್ರೆ ಭಾಳ ಹೊಲ್ಸಾಗ್ಯದ. ಇದು ನೋಡ್ರಿ ಇಲ್ಲೆಲ್ಲ ಕೆಳಗಡೆನೂ ಬೋರ್ ಹೊಡ್ದಾರ್ರಿ, ಹಾಗಾಗಿ ಇದು ನೋಡ್ರಿ ಈ ಥರ ಆಗೈತಿ. ಹೆಣ್ಮಕ್ಳಿದ್ರೆ ಮನೆ ನೀಟ್ರಿ. ಊರ್ಲಿಂದ ತಂದಾಗ ಈ ಕಡೆ ಸಿಟ್ಟಿವಿ, ಈಗ ಆ ಕಡೆ ಸಿಟ್ಟಿವಿ. ಡಿಗಾರ್ ಬಟ್ಟೆ ಅದಾವೆ ರೀ. ಸಾಧ್ಯ ಆದಷ್ಟು ಸಸ್ವಲ್ಪ ಸಸ್ವಲ್ಪ ಒಗಿತೀನಿ, ಆಮೇಲೆಲ್ಲ ನೀಟಾಗಿ ಇದು ಮಾಡ್ಕೋತೀನಿ ಫ್ರೆಂಡ್ಸ. ನಿನ್ನೆಯೂ ಸ್ವಲ್ಪ ಪ್ಯಾಕ್ ಮಾಡಿ ಇಟ್ಟೀನಿ ರೀ. ಇಲ್ಲಿ ಈ ಥರ ಆಗೈತೆ ನೋಡ್ರಿ. ಇದು ಇಷ್ಟು ಸಣ್ಣದು ಪ್ಯಾಕೆಟ್ ಮಾಡೀನಿ. ಅವ್ರ ಅಪ್ಪ ಮಕ್ಕಳು ಮಾರ್ಕೆಟ್ಗೆ ಹೋಗ್ಯಾರಿ. ಮಸ್ಕಿ ಪಸ್ಕಿ ಏನೂ ಮಡ್ಚಿಟ್ಟಿಲ್ಲ. ಸೊ ಅದನ್ನೆಲ್ಲನೂ ಕೂಡ ನೀಟ್ ಮಾಡ್ಕೋಬೇಕು ಸದ್ಯಕ್ಕೆ. ನೀನು ಹೋಗತ್ನ್ಯಾಗ ಡ್ರೆಸ್ ಚೇಂಜ್ ಮಾಡಿದ್ನೆಲ್ಲ, ಅವ್ನು ಹಾಗೆ ಒಕ್ಕಟ್ಟಿ ನಾನು ಬಂದ್ಬಿಟ್ಟೆ. ನೀವು ಡ್ರೆಸ್ ಮಡ್ಚಿಟ್ಟಿನಿ. ಎಲ್ಲ ಧೂಳು ತಳಗನ ಹಂಗೆ ಐತಿ, ಮ್ಯಾಗು ಹಂಗೆ ಐತ್ರಿ. ಡೈಲಿ ಕ್ಲೀನ್ ಮಾಡೋರಿಗೇ ಮನೆ ಸ್ವಚ್ಛ ಆಗೋಲ್ದು ಅನ್ನಕತ್ತಾರ. ಬಾಜುಕದೆಲ್ಲ ಬೋರ್ ಹೊಡೆದಿದ್ದು ಎಲ್ಲ ಧೂಳು ಆ ಕಡೆ ಈ ಕಡೆ ಇದಾಗುತ್ತೆ ನೋಡ್ರಿ. ಹಂಗಾಗಿ ಸೊ ತುಳಸಿಗೆ ಯಜಮಾನ್ರು ನೀರು ಹಾಕ್ಯಾರ, ತುಳಸಿ ಬಂದೈತ್ರಿ. ಬಟ್ ಗುಲಾಬಿ ಗಿಡನೇ ಒಣಗಿಸ್ಬಿಟ್ಟಾರ, ಅದಕ್ಕೆ ನೀರು ಹಾಕಿಲ್ಲ ಫ್ರೆಂಡ್ಸ. ನೋಡ್ರಿ ಎಷ್ಟು ಬೇಜಾರಾಗುತ್ತೆ. ಇಲ್ಲಿದೆಲ್ಲ ಎಷ್ಟು ಪರಕ್ಕಿತ್ತು ನೋಡ್ರಿ, ಇದಕ್ಕೆ ಹಾಕ್ಯಾರ ಅದಕ್ಕೆ ಹಾಕಿಲ್ಲ, ಇದೆಲ್ಲ ಒಣಗಿಬಿಟ್ಟೈತಿ. ಸೊ ಈ ಕಡೆ ನೋಡ್ರಲ್ಲ, ಎಲ್ಲಿ ನೋಡ್ತಿರಲ್ಲ ಧೂಳೇ ಧೂಳು, ಎಲ್ಲಿ ನೋಡ್ತಿರಲ್ಲ ಅದ್ರ ಮ್ಯಾಗ ನೋಡ್ರಿ ಎಲೆಗಳ ಮ್ಯಾಗ ಸಮೇತ ಧೂಳು ಐತಿ, ಅಷ್ಟು ಇದಾಗ್ಬಿಟ್ಟೈತಿ ನೋಡ್ರಿ. ಎದ್ರದ್ದು ಗೊತ್ತಿಲ್ಲ, ಮೋಸ್ಟ್ಲಿ ಚಳಂಬ್ರಿಕಾಯಿ ಇದ ಅಂತ ಅನ್ಕೋತೀನಿ. ಫುಲ್ಲ ಸ್ಪ್ರೆಡ್ ಆಗೈತೆ ನೋಡ್ರಿ. ಅಲ್ಲಿ ಹೂವು ನೋಡಿದ್ರೆ ಚಳಂಬ್ರಿಕಾಯಿ ಥರನೇ ಕಾಣತ್ತದ್ರಿ ನೋಡ್ರಿ. ಯಾವುದೈತೋ ಯಾವುದಿಲ್ಲ ಗೊತ್ತಿಲ್ಲ. ಆ ಕಡೆಲ್ಲ ನೋಡ್ರಿ ಬೋರ್ ಹೊಡೆದಿದ್ದು ಎಷ್ಟು ಇದಾಗೈತಿ ರಾಡ್ ರಾಡೆಲ್ಲ. ಅಲ್ಲಿ ಹೊಡ್ದಾರ್ರಿ ಬೋರ್, ಅಲ್ಲಿ ಕಾಣತ್ತದ ನೋಡ್ರಿ, ಅಲ್ಲಿ ಬೋರ್ ಹೊಡ್ದಾರ. ಏನೋ ಅದಕ್ಕೆಲ್ಲ ಏನೇನೋ ಮಾಡೋದೈತಿ ಪ್ರೊಸೀಜರ್. ಸೊ ಈ ಕಡೆ ನೋಡಿದ್ರೆ ದೇವಸ್ಥಾನ ರೀ. ನಮ್ಮ ಪಾರಮತ್ತಿ ಮನೆಯೂ ಹಂಗೆ ಆಗೈತಿ ನೋಡ್ರಿ. ಅಲ್ಲಿ ಬೋರ್ ಹೊಡ್ದಾರಲ್ಲ, ಅಲ್ಲಿದಲ್ಲಿ ಸಮೀಪ ಆಗುತ್ತೆ. ಹಂಗಾಗಿ ಗ್ಯಾಲ್ರಿಯಾಗ ನೋಡ್ರಿ ಯಾವ ಥರ ಆಗೈತೆಲ್ಲ.
ನಮ್ಮ ಮನೆ ಅವತಾರಂತ್ರಿ ಸದ್ಯಕ್ಕೆ ಹಿಂಗೈತ್ರಿ. ಇವ ಒಳ್ಬೇಕನ್ನೋದ್ರಾಗ ಮಣ್ಕೈಗೆ ಬಡ್ಸ್ಕೊಂಡೆ ನೋಡ್ರಿ ಫ್ರೆಂಡ್ಸ್. ಈಗ ಜಾಕಕ್ಕೆ ನೀರು ಇಟ್ಟೀನಿ. ಇವತ್ತು ಸೋಮವಾರ, ಯಜಮಾನ್ರದ್ದು ಬೇರೆ ಕಡೆ ಕೆಲಸ ಐತಂತ, ಸೂಟಿ ಐತಿ ಅಂದ್ರೆ ಕೆಲಸ ಐತಂತ. ಸೊ ಹಾಗಾಗಿ ಅವರು ಹೋಗೋರು ಅದಾರ. ಏನಾರ ನಾಷ್ಟ ಮಾಡ್ತೀನಿ, ಹುಡುಗರಿಗೆ ಅನ್ನ ಮಾಡಿಬಿಡ್ತೀನಿ ರೀ, ಬೇರೆ ಏನು ಮಾಡ್ಕ. ಎಲ್ಲ ಬಾಂಡೆ ತಿಕ್ಕೊಳ್ಬೇಕು, ಎಲ್ಲ ಬಾಂಡೆ ಜಿಗಿ ಆಗ್ಯಾವ. ಯಜಮಾನ್ರು ಬನೀನಂತೂ ನೋಡೋಕೆ ಸಾಧ್ಯ ಆಗಲ್ಲ, ಅಷ್ಟು ಗಲೀಜು ಮಾಡ್ಕೊಂಬಿಟ್ಟಾರ. ನೀರಾಗಿ ಎದ್ದೆದ್ದು ಹಿಂಡಿ ಹಾಕ್ಯಾರ. ನಮ್ಮಂಗೆ ಆಗಲ್ಲ ಬಿಡ್ರಿ. ಅವ್ರ ಗಂಡ್ಮಕ್ಳು ಎಷ್ಟು ಶಾಣೆ ಇರ್ತಾರೆ, ಹೆಣ್ಮಕ್ಳು ಮನ್ಯಾಗ ಇರ್ಲಿಕ್ಕೆ ತವ್ರ ಮನೆಗೆ ಹೋದ್ರೆ ಎಲ್ಲ ಕೆಲ್ಸದ ಮ್ಯಾಗ ಹೋದ್ರೆ ಎಷ್ಟು ಮನೆ ಒಗತ್ತಿ ಮಾಡ್ತಿರ್ತಾರೆ, ಮನೆ ಬಗ್ಗೆ ಎಷ್ಟು ಕಾಳಜಿ ಇರ್ತೈತಿ. ನಮ್ಮೋರು ನಾವು ಹೋಗತ್ನ್ಯಾಗ ಎಲ್ಲಿ ಕಳೆದು ಒಕ್ಕಟ್ಟಿನ ಅರ್ವಿ ಅದು ಅಲ್ಲೇ ಬಿದ್ದೈತ್ರಿ, ಎತ್ತಿ ಬಾಜುಕಿಟ್ಟಿಲ್ಲ. ನಿಮ್ಮ ಮನ್ಯಾಗ ನಿಮ್ಮವರು ಹೆಂಗದಾರ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಓಕೆ, ಸಾಧ್ಯ ಆದಷ್ಟು ಮಧ್ಯೆ ಮಧ್ಯೆ ಬ್ಲಾಗ್ಸನ್ನು ತಗೋತೀನಿ. ನಾಷ್ಟ ಈ ಸದ್ಯಕ್ಕೆ ಉಪ್ಪಿಟ್ಟು ಮಾಡೇನಿ ರೀ. ಮಮ್ಮಿ ರವೆ ಕೊಟ್ಟು ಕಳ್ಸಿದ್ರು, ಅದರದ್ದೇ ಉಪ್ಪಿಟ್ಟು ಮಾಡೀನಿ. ಇನ್ನೊಂದು ಏನಪ್ಪ ಅಂದ್ರೆ ಅದಕ್ಕೆ ಉಳ್ಳಾಗಡ್ಡಿ ಹೆಚ್ಚಾಕದೆ ಮರ್ತು ಬಿಟ್ಟೀನಿ. ಬಾಜುಕ್ ಇಟ್ಟೀನಿ ರೀ ಗ್ಯಾಸ್ ಕಟ್ಟಿ ಬಾಜುಕ್ ಉಳ್ಳಾಗಡ್ಡಿನ. ಯಾವ ದುಂದಿನೇ ಮರ್ತೀನಿ, ಉಳ್ಳಾಗಡ್ಡಿ ಹಾಕೋದೆ ಮರ್ತೀನಿ. ಹೆಂಗಾಗ್ಯದ ಉಪ್ಪಿಟ್ಟು? ಚಲೋಗ್ಯದ? ಕೆಸರು ರವದ ಉಪ್ಪಿಟ್ಟು ರೀ. ಮಮ್ಮಿ ಸೋನಾ ಪಾಪಡಿ ತೊಗೊಂಡು ಬಂದಿದ್ರು, ಕೊಟ್ಟು ಕಳ್ಸ್ಯಾರ. ಮತ್ತು ಪೇಡ ತೊಗೊಂಡಿದ್ದೆ ನೋಡ್ರಿ ನಾನು. ಈಗ ನಾಷ್ಟಕ್ಕೆ ತೊಗೊಳಣಂತ್ರಿ. ಮತ್ತು ನಾವು ಊರಿಂದ ಅದು ಇದು ತಂದೀವಿ, ಅದನ್ನ ಆಮೇಲೆಲ್ಲ ವಿಡಿಯೋ ಮಾಡ್ತೀನಿ. ಈಗ ಅಮೌಂಟ್ ಕಟ್ಟೋದದ್ರಿ ಫ್ರೆಂಡ್ಸ, ಒಂದನೇ ತಾರೀಕಲ್ಲ, ಹಾಗಾಗಿ ಯಜಮಾನ್ರೆಲ್ಲ ರೊಕ್ಕದ ವ್ಯವಸ್ಥೆ ಮಾಡ್ಕೊಳಕತ್ತಾರ. ನಾಷ್ಟ ಮಾಡೋಣ. ನಾಷ್ಟ ಆಯ್ತು ನೋಡ್ರಿ. ಈ ಕಡೆ ಹಾಲು, ಸೊ ನಿನ್ನೆ ತೊ ತರಿಸಿದ್ದೆ ಹಾಲು ಯಜಮಾನ್ರಿಗೆ, ಚಾ ಮಾಡ್ಕೊಳ್ಳಿಲ್ಲ, ಬಾಜುಕಿನ ಅಂಟಿ ಮನ್ಯಾಗ ಕುಡ್ದೆ. ಈಗ ಈ ಕಡೆ ಸ್ನೇಹ ಜಳಕ ಮಾಡಕ್ಕೆ ನೀರು ಇಟ್ಟೀನಿ ರೀ. ನಮಗೆ ಚಾ ಮಾಡ್ಕೊಳತ್ತೀನಿ ನೋಡ್ರಿ, ಮಸ್ತಾಗಿ ಕಡಕ್ಕಾಗಿ ಚಾ. ಅಲ್ಲಿ ನಮ್ಮ ಊರಾಗ ಎಷ್ಟೇ ಚಾ ಕುಡಿದ್ರು ಇಲ್ಲಿ ಅಂತ ರುಚಿ ಸಿಗಲ್ಲ ರೀ. ಬಟ್ ಮಜಾ ಬರ್ತೈತಲ್ಲ ಎಲ್ಲರ ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ಕೋತ ಅದೊಂಥರ. ಬೆಳಿಗ್ಗೆ ಎದ್ರೆ ನಮಗೆ ಚಾದು ಒಂದು ಪಾರ್ಟಿ ಇದ್ದಂಗೆ ನೋಡ್ರಿ. ಅವು ಪಾಕೆಟ್ ಹಾಲು ತೊಗೋತಾಳ್ರಿ ಅವ್ವ. ಅಕ್ಕರ್ದು ಎಮ್ಮೆ ಇರ್ತಿತ್ತು, ಅಲ್ಲಿ ಮಾಡ್ಬೋದಾಗಿತ್ತು. ಆದ್ರೆ ಅಲ್ಲಿ ಈಗ ಐನ್ ಇಲ್ರಿ, ಇನ್ನೊಂದು ತಿಂಗಳ ಒಪ್ಪತ್ತು ನೋಡ್ರಿ ಜನವರಿಗೆ, ಜನವರಿ ಅಷ್ಟೊತ್ತಿಗೆ ಅಕ್ಕರ ಎಮ್ಮೆ ಈತದ್ರಿ. ಅವಾಗ ಮತ್ತೆ ಐನ್ ಶುರು. ಈಗ ಸ್ವಲ್ಪ ಅಲ್ಲ ಇತ್ತು, ಒಣ ಒಣರಾಗಿತ್ತು, ಅದನ್ನ ಜಜ್ಜಿ ಹಾಕೀನಿ ಯಜಮಾನ್ರಿಗೆ. ನನಗೆ ಒತ್ತಟ್ಟೆ ಸೋಸ್ಕೊಂಡ್ಬಿಡ್ತೀನಿ ರೀ. ನೆಕ್ಸ್ಟ್ ಉಪ್ಪಿಟ್ಟು ಉಳ್ದೈತಿ, ಒಂದು ತುತ್ತು ಉಳಿತಂದ್ರೆ ನನಗೊಲ್ಲ ನಿನಗೊಲ್ಲ ಅನ್ನಂಗೆ ಆಗತ್ತೆ ರೀ. ಹಾಕಕರಿಗೆ ಅಚ್ಚಿಗೆ ಹಾಕ್ಬಿಟ್ನ ತಿಂತಾರ, ಸ್ವಲ್ಪ ಕಡಿಮೆ ಹಾಕಿ ಒಳ್ಳೆ ಹಾಕಿದ್ರೆ ಆಯ್ತಂತ ಅನ್ಕೊಂಡು ಬಿಡ್ತೀನಿ ನೋಡ್ರಿ, ಹಿಂಗೆ ಉಳಿತೈತಿ. ಅದಕ್ಕೆ ಒಮ್ಮೆ ಹಾಕ್ಬಿಡ್ತೀನಿ ನಾನು ನಾಲ್ಕು ಮಂದಿಗೆ.
ಈ ಥಂಡಿ ಒಳಗೆ ಮೊದ್ಲ ಅದ್ರಾಗ ನೀನು ಮತ್ತೆ ಗಾಡ್ಯಾಗ ಬಂದಿರಿ, ಒಂಥರ ಡಸ್ಟಿಲಿ ಅಂತ ಗಂಟ್ಲ ಸಲ್ಕಿ ತೊಗೊಂಡು ಕೆಬ್ರದಂಗೆ ಆಕತ್ಬಿಟ್ಟೈತಿ, ಗುದು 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 ಅನ್ನಂಗಾಗಿ ಒಂಥರ. ಸೊ ಈ ಇದಕ್ಕೆ ಈ ಚಹಾ ಮಸ್ತ್ ಆಗತ್ತೆ ನೋಡ್ರಿ. ಕೆಲಸ ಭಾಳ ಐತ್ರಿ ಫ್ರೆಂಡ್ಸ್ ಮಾಡೋದೆಲ್ಲ, ಹೆಂಗೆ ಹೆಂಗೆ ಮೇಂಟೈನ್ ಮಾಡ್ತೀನಿ ಗೊತ್ತಿಲ್ಲ. ಕಳಕ್ಕೆ ಚಹಾ ಕುಡೋಣ ಸ್ವಲ್ಪ. ಆಲ್ರೆಡಿ ಅರ್ಧಕ್ಕೆ ಅರ್ಧ ನೋಡ್ರಿ ಎಲ್ಲನೂ ಕೂಡ ಫ್ರೀ ಬುಕ್ಕಿಂಗ್ ಆಗಿದ್ವು ಅದ ಒಂದಷ್ಟು ಸೆಟ್ಗಳು, ಕೆಲವೇ ಕೆಲವು ಸೆಟ್ಗಳು ಉಳಿದಿದ್ದಾವೆ. ಸೊ ಪಟ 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 ಯಾರಿಗೆ ಬೇಕಾ ಸ್ಕ್ರೀನ್ ಮೇಲೆ ಬರ್ತಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿರಿ, ಬುಕ್ಕಿಂಗ್ ಮಾಡ್ಕೊರಿ ಫ್ರೆಂಡ್ಸ. ಮಸ್ತ್ ಬರ್ತಾವ್ರಿ, ನಾನೇ ವೇರ್ ಮಾಡತ್ತೀನಿ, ನೀವು ನೋಡಿರ್ತೀರಿ. ಭಾರಿ ಮಸ್ತ್ ಬರ್ತಾವೆ, ಚಂದ ಬರ್ತಾವೆ ನೋಡ್ರಿ. ಹೆಂಗೆ ಯೂಸ್ ಮಾಡ್ತೀರಿ ಹಂಗೆಲ್ಲ ಸಖತ್ತಾಗಿ ಕಾಣಿಸ್ತಾವೆ ನಿಮ್ಗೆ. ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಅಂತ ಅನ್ನಿಸ್ತಾವೆ, ಯಾಕಂದ್ರೆ ನಾನು ಆಲ್ರೆಡಿ ಯೂಸ್ ಮಾಡೀನಿ. ನೀವು ಕೂಡ ಡೈಲಿ ನನ್ನ ಬ್ಲಾಗ್ದಾಗ ನೋಡಿರ್ತೀರಂತ ಅಂದ್ಕೊಂಡಿದ್ದೀನಿ. ನಾನು ಏನೇ ಹೆಚ್ಚಿಗೆ ಹೇಳೋದ ಬೇಡ ಫ್ರೆಂಡ್ಸ. ಇದು ಲಾಂಗ್ನೂ ಐತಿ, ನೀವು ಎರಡು ಸೆಟ್ ತೊಗೋರಿ. ಸೊ ನಿಮ್ಗೆ ವರ್ತ್ ಅಂತ ಅನ್ನಿಸ್ತೈತಿ ನೋಡಿರಿ. ಸಖತ್ತದವ್ರಿ ಫ್ರೆಂಡ್ಸ್, ನಾನಂತೂ ಫುಲ್ ಫಿದಾ ಆಗಿಬಿಟ್ಟಿದ್ದೀನಿ. ಸೊ ತುಂಬ ಜನರು ಒಳ್ಳೆ ರೀತಿಯಾಗಿ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ, ಮಸ್ತ್ ಅದ ನೋಡಿರಿ. ಸೇಮ್ ನೀವು ಗೋಲ್ಡ್ ಯಾವ ಥರ ಮಾಡಿಸ್ತೀರಿ ಅದೇ ಥರದೊಳಗನೆ ಅದ ಇವು. ತಾಳಿನೂ ಕೂಡ ನೋಡಿರಿ, ಕಳಸ, ಕರಿಮಣಿ ಮತ್ತು ಕೆಂಪು ಹವಳ ಎಲ್ಲನೂ ಕೂಡ ಇದಾವೆ, ಮಸ್ತ್ ಅದಾವ್ರಿ. ನೀವೇನು ತೊಗೊಂಡೋರು ಫುಲ್ ಖುಷಿ ಆಗ್ಬೇಕು. ನನಗೆ ಕೊಟ್ಟಿರೋ ರೊಕ್ಕ ನಿಮ್ಮ ಹತ್ರ, ನನ್ನ ಹತ್ರ, ನಿಮ್ಮ ನೀವು ನನಗೆ ಕೊಟ್ಟಿರೋ ಅಮೌಂಟ್ ನನಗೆ ಜಾಸ್ತಿ ದಿನ ಇರೋಂಗಿಲ್ಲ, ಯಾವುದಕ್ಕಾದರೂ ಇನ್ವೆಸ್ಟ್ ಮಾಡಿಬಿಡ್ತೀನಿ. ಬಟ್ ನಾನು ಕೊಟ್ಟಿರುವಂಥ ವಸ್ತು ನಿಮ್ಮ ಹತ್ರ ಇರ್ತಾವೆ. ಬಟ್ ತೊಗೊಂಡಿದ್ದಕ್ಕೂ ನೆನೆಸ್ಬೇಕು. ಆ ಒಂದು ಬೆಸ್ಟ್ ರೇಟ್ನೊಳಗೆ ಕೊಡಾಕತ್ತೀನಿ. ಎರಡೂ ತೊಗೊಂಡ್ರೆ ತುಂಬ ವರ್ತ್ ಅಂತ ಅನ್ನಿಸ್ತದೆ, ತೊಗೊಂಡವ್ರಿಗೆ ಖುಷಿ ಅಂತ ಅನ್ನಿಸ್ತದೆ. ತುಂಬ ಜನ ತೊಗೊಂಡವರು ಒಳ್ಳೆ ರೀತಿಯಾಗಿ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ. ನಾವು ಏನೇ ಮಾಡಿದ್ರು ಕೂಡ ಜನರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಮಾಡಬೇಕು. ಅವ್ರು ಖುಷಿ ಆದ್ರಂತಂದ್ರೆ ನಾವು ಮಾಡುವಂಥ ಕೆಲಸ ಯಾವತ್ತಿಗೂ ಕೂಡ ನಮ್ಗೆ ಯಶಸ್ವಿಯಾಗಿ ನಾವು ಮುಂದುವರಿಬೋದು. ಸೀರೆನೂ ಕೂಡ ತುಂಬ ಒಳ್ಳೆ ರೀತಿಯಾಗಿರುವಂಥ ಸೀರೆಗಳ್ನ ರಿಸ್ಟಾಕ್ ಮಾಡಿಸಿದ್ದೀನಿ. ವಿಡಿಯೋ ಮಾಡ್ತೀನಿ, ಪಟ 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 ಬುಕ್ ಮಾಡ್ಕೊಂಬಿಡ್ರಿ. ನೀವು ಬೇರೆ ಕಡೆ ತೊಗೊಳೋದ ನನ್ನ ಕಡೆ ತೊಗೊಂಡ್ರೆ ನನಗೂ ಕೂಡ ವರ್ತ್ ಅಂತ ಅನ್ನಿಸ್ತದೆ, ನನಗೂ ಒಂದು ನಾಲ್ಕು ಕಾಸು ಆತವ, ಸೊ ನನಗೂ ಸಪೋರ್ಟ್ ಆಗ್ತದೆ. ಓಕೆ, ಯಾರಿಗೆ ಬೇಕಾ ಇಷ್ಟು ಇದಾವ, ಇದ್ರಾಗ ಅರ್ಧಕ್ಕರ್ಧ ಆಲ್ರೆಡಿ ಬುಕ್ ಆಗಿಬಿಟ್ಟಿದಾವ. ಇದು ಸ್ಟಾಕ್ ತರೋದಕ್ಕಿಂತ ಮುಂಚೆಕನೇ ಕೆಲವು ಜನ ಅಮೌಂಟ್ ಹಾಕ್ಬಿಟ್ಟಾರ. ಸೊ ಅವರಿಗೆಲ್ಲ ಪ್ಯಾಕ್ ಮಾಡಿ ನಾನು ಕಳಿಸ್ತೀನಿ. ಸೊ ಓಕೆ, ಇದು ಎಲ್ಲ ಹ್ಯಾಂಡ್ಮೇಡ್ ಆಗಿರ್ತಾವ, ಇವು ಯಾವುದು ರೆಡಿಮೇಡ್ ಅಲ್ಲ, ಮಷಿನ್ ಕಟ್ಟಲ್ಲ, ಇವು ಹ್ಯಾಂಡ್ಮೇಡ್ ಆಗಿರುವಂಥ ತಾಳಿ ಚೈನ್ಗಳು. ನಾವು ಬಂಗಾರ ತಾಳಿ ಮಾಡ್ಸೋಕೆ ಹಾಕಿದಾಗ ನಾವು ಯಾವ ಹೆಂಗೆ ಮಾಡ್ಸೋಕೆ ಹಾಕಿರ್ತೀವಿ ನೋಡ್ರಿ, ಅದೇ ಥರ ಆರ್ಡ್ರ್ ಕೊಟ್ಟು ಮಾಡಿಸಿರುವಂಥವು ಇವು. ತುಂಬ ಚೆನ್ನಾಗಿ ಬರ್ತಾವೆ, ಬಾಳಿಕೆ ಅಂತೂ ಅಷ್ಟು ಚಂದ ಬರ್ತಾವೆ. ಲಾಂಗ್ ತಾಳಿ, ಶಾರ್ಟ್ ತಾಳಿ ಎರಡು ಕೂಡ ಈ ಸದ್ಯಕ್ಕೆ ಅವೈಲೇಬಲ್ ಅದಾವ. ಯಾರು ಪಟ್ ಅಂತೇಳಿ ಬುಕ್ ಮಾಡ್ತೀರಿ ಅವ್ರಿಗೆ ಸಿಗ್ತಾವ. ಸೊ ಇಲ್ಲಿಕಂದ್ರೆ ಕೆಲವು ದಿನಗಳು ವೇಟ್ ಮಾಡಬೇಕಾಗ್ತದೆ, ನೆಕ್ಸ್ಟ್ ಸ್ಟಾಕ್ ಹಾಕಿಸಿದಾಗ ನಿಮ್ಗೆ ಮತ್ತೆ ತರಿಸ್ಕೊಡ್ತೀನಿ. ಸೊ ಇವಾಗಂತೂ ಇದಷ್ಟು ಯಾರು ಪಟ್ ಅಂತ ಬುಕ್ ಮಾಡ್ತಾರೆ ಅವ್ರಿಗೆ ಸಿಗ್ತಾವೆ ನೋಡ್ರಿ. ಅಮೌಂಟು ನೀವು ಕೊಡುವಂಥ ಅಮೌಂಟು ಈ ಕ್ವಾಲಿಟಿಗೆ ಏನೂ ಅಲ್ಲ, ಆದರೂ ನನಗೆ ನನ್ನ ಕಸ್ಟಮರ್ಸ
ಹ್ಯಾಪಿಯಾಗಿರ್ಬೇಕಂತೇಳಿ ನಾನು ಕೊಡಕತ್ತೀನಿ ನೋಡಿರಿ. ಓಕೆ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ. ಅವು ಪಟ್ ಪಟ್ ಓ ಅಂದರೆ ಸಾದಾ ಕಾಲ್ ಬರಂಗಿಲ್ಲ ರೀ ಇದಕ್ಕೆ. ನಾನು ನಂಬರ್ ಹಾಕಿನಲ್ಲ, ಸಾದಾ ಕಾಲ್ ಬರಲ್ಲ, ವಾಟ್ಸಪ್ ಕಾಲ್ ಮಾಡಿರಿ. ವಾಟ್ಸಪ್ದಾಗ ನನ್ನ ನಂಬರ್ ಸೇವ್ ಮಾಡಿ ವಾಟ್ಸಪ್ದಾಗ ಹಾಯ್ ಅಂತ ಮಾಡಿರಿ. ಸೊ ನಿಮ್ಗೆ ಇತ್ತು ಅಂದ್ರೆ ಅದಾವ ಅಂತ ಹೇಳ್ತೀನಿ, ಇರ್ಲಿಕ್ಕಂದ್ರೆ ಸ್ಟಾಕ್ ಇಲ್ಲ ಅಂತ ಹೇಳ್ತೀನಿ. ಗೊತ್ತಿಲ್ಲ ಯಾರು ಪಟ್ ಅಂತ ಬುಕ್ ಮಾಡ್ತೀರಿ, ಯಾರು ಪಟ್ ಅಂತೇಳಿ ಮೊದಲ ಆರ್ಡ್ರ್ ಮಾಡ್ತೀರಿ, ಬುಕ್ಕಿಂಗ್ ಮಾಡ್ಕೋತೀರಿ, ಅವ್ರಿಗೆ ಸಿಗ್ತಾವ. ಇಲ್ಲ ಅಂದ್ರೆ ಮತ್ತೆ ನೆಕ್ಸ್ಟು ವೇಟ್ ಮಾಡ್ಬೇಕಾಗುತ್ತೆ ನೋಡಿರಿ. ಓಕೆ, ಜಸ್ಟ್ ವಾಟ್ಸಪ್ ಕಾಲ್ ಇರ್ತೈತಿ, ವೀಡಿಯೋ ಕಾಲ್ ಫೆಸಿಲಿಟಿ ಇರ್ತೈತಿ. ವಾಟ್ಸಪ್ ಕಾಲ್ ಮಾಡಿ ಮಾತಾಡ್ಬೋದು, ನೀವು ವೀಡಿಯೋ ಕಾಲ್ ಮಾಡಿನೂ ಕೂಡ ನೋಡ್ಬೋದು. ಕೆಲವು ಜನ ಡೌಟ್ ಪಡ್ತಾರೆ, ಅಕ್ಕ ಅಮೌಂಟ್ ಹಾಕಿರ್ತೀವಿ, ನೀವು ಕೊಡಿಸ್ತಿರೋ ಕಳಿಸ್ತಿರೋ ಇಲ್ಲೋ ಹೆಂಗೆ ಅಂತೇಳಿ. ವಿಶ್ವಾಸ ಇಟ್ಟು ನಂಬಿಕೆ ಇಟ್ಟು ಮಾಡಿರಿ. ನಾನು ಐದು ವರ್ಷದಿಂದ ಯೂಟ್ಯೂಬ್ದಾಗ ಕೆಲಸ ಮಾಡತ್ತೀನಿ. ನಿಮ್ದು ಅಷ್ಟು ಅಮೌಂಟ್ ತೊಗೊಂಡು ನಾನು ಎಲ್ಲಿಗೆ ಹೋಗಲಿ, ನಾನು ಕೊಡುವಂಥ ಅಮೌಂಟ್ಗೆ ನಿಮ್ಗೆ ಒಳ್ಳೆ ಮಾಲ್ ಕೊಡ್ತೀನಿ ಅಂತ ನೂರಕ್ಕೆ ನೂರು ಗ್ಯಾರಂಟಿ ನಾನು ಕೊಡ್ತೀನಿ ನೋಡಿರಿ. ಸೊ ಜಾಸ್ತಿ ಯೋಚನೆ ಮಾಡೋಕ್ಕೆ ಹೋಗ್ಬೇಡ್ರಿ, ನಾನು ಡೈಲಿ ಯೂಸ್ ಮಾಡತ್ತೀನಿ. ಸೊ ನನ್ನ ಒಂದು ವೀಡಿಯೋದಾಗ ನೀವು ನೋಡಿರ್ತೀರಿ, ಹಾಕ್ಕೊಂಡ ಮ್ಯಾಗ ಲುಕ್ಕಿಂಗ್ ಹೆಂಗೆ ಕಾಣಿಸ್ತದ ಅಷ್ಟೇ ನೋಡಿರಿ. ನಾಲ್ಕು ದಿನ ಹಾಕೊಂಡ್ರೆ ಅದ್ರ ಅಮೌಂಟ್ ಒಳ್ಳೆ ಬರ್ತೈತೆ ಅಂತ ನೀವು ತಿಳ್ಕೊಂಬಿಟ್ರಂದ್ರೆ ನಿಮ್ಗೆ ಒಳ್ಳೆ ರೀತಿಯಾಗಿಯೇ ಬಾಳಿಕೆ ಕೊಡುವಂಥ ಬಾಳಿಕೆ ಬರುವಂಥ ತಾಳಿ ಸರನ ಕೊಡ್ತೀನಿ. ಎರಡು ಸೆಟ್ ತೊಗೋರಿ, ಶಾರ್ಟ್ ತಾಳಿ ಲಾಂಗ್ ತಾಳಿ ಎರಡು ತೊಗೋರಿ, ನಿಮಗೆ ವರ್ತ್ ಅಂತ ಅನ್ನಿಸ್ತದ. ಇಷ್ಟ ಹೇಳ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ. ನೆಕ್ಸ್ಟ್ ವ್ಲಾಗ್ದೊಂದಿಗೆ ಸಿಗೋಣ. Bye, thank you for watching.